ಆಮೇಲೆ ಒಂದು ಮಗು ಹತ್ರ ಏನು ಹೇಳ್ತಾರೆ ಅಂದರೆ, ನೀನು ಹೋಗಿ ಮೋದಿಯವ್ರ ಹತ್ರ ಹೇಳು, ನಿಮ್ಮ ಅಪ್ಪನ ಸಾಯಿಸಿದ್ದಾರೆ, ಈ ಥರ ಕುರಾನ್ ಓದಿಲ್ಲ, ಅದಕ್ಕೆ ನಾವು ಹಿಂದೂ ಅವ್ರನ್ನ ಸಾಯಿಸ್ತಾ ಇದ್ದೀವಿ ಅಂತ ಹೇಳಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಪ್ರಿಯ ವೀಕ್ಷಕರೇ, ಕಳೆದ ವಾರ ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಡೆದಿದ್ದ ಭೀಕರ ಉಗ್ರ ದಾಳಿಯಲ್ಲಿ 26 ಮಂದಿ ಮೃತಪಟ್ಟಿದ್ರು. ಇದರಲ್ಲಿ 25 ಮಂದಿ ಪ್ರವಾಸಿಗರು ಹಾಗೂ ಒಬ್ಬ ಸ್ಥಳೀಯ ವ್ಯಕ್ತಿ ಸಹ ಸೇರಿದ್ದರು. ಇನ್ನು ಇದೇ ವಿಚಾರವನ್ನ ಖಂಡಿಸಿ Bengaluru ಇನ ಹೆಬ್ಬಗೋಡಿಯಲ್ಲಿ ಕ್ಯಾಂಡಲ್ನಿಂದ ದೀಪ ಬೆಳಗುವ ಮೂಲಕ ಹೆಬ್ಬಗೋಡಿಯ ನಿವಾಸಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ಭಾರತ ದೇಶದಲ್ಲಿ ನಡೆದ ಅತಿ ಘೋರವಾದ ಘಟನೆಯನ್ನು ನೆನೆಸಿಕೊಂಡರೆ ನಮ್ಮ ಹಿಂದೂ ದೇಶವೇ ಬೆಚ್ಚಿ ಬೀಳಿಸುವಂತ ಮಾಡಿದ ಆ ದುಷ್ಟ ಪಾಕಿಸ್ತಾನ ಟೆರರಿಸಂ ಭಯೋತ್ಪಾದಕರಿಂದ ಆದ ನಮ್ಮ ಹಿಂದೂಗಳ ಕೊಗ್ಗಲೆಯನ್ನು ಖಂಡಿಸಿ ಇಂದು ನಾವೆಲ್ಲರೂ ಆ ಆತ್ಮಗಳ ತೀರಿ ಹೋದ ಆ ಆತ್ಮಗಳಿಗೆ ಶಾಂತಿ ಸಿಗಲೆಂದು ಇದನ್ನು ಎಲ್ಲರೂ ಮೌನ ಪ್ರತಿಭಟನೆ ಹಾಗೂ ನಮ್ಮ ದೇಶದ ಪ್ರಧಾನಿಯವರಿಗೆ ಬೆಂಬಲವಾಗಿ ನಮ್ಮ ದೇಶದ ಜನತೆ ಧೈರ್ಯವಾಗಿರಲು ನಾವೆಲ್ಲ ಇದ್ದೇವೆ ಎನ್ನುವ ಸಂದೇಶ ಕೊಡಲು ಈ ದಿನ ನಾವೆಲ್ಲರೂ ಇಲ್ಲಿ ಮೌನ ಪ್ರತಿಭಟನೆ ಮತ್ತು ಘೋಷಣೆಗಳನ್ನು ಕೂಗಿದ್ದೇವೆ. ಮೊನ್ನೆ ನಡೆದ ಈ ಧರ್ಮಾಧಾರಿತವಾದ ಕಗ್ಗೊಲೆಗಳು ಇದನ್ನು ಮಾಡಿದವರು ಅವರು ಭಾರತ ದೇಶದ ವಿರೋಧಿಗಳು, ಪಾಕಿಸ್ತಾನದಿಂದ ಬಂದಂಥವರೇ, ಇವರೆಲ್ಲ ಭಯೋತ್ಪಾದಕರು. ಇಂಥವರನ್ನ ಯಾವುದೇ ಕಾರಣಕ್ಕೂ ಬಿಡದೆ ಅವರನ್ನು ಅವ್ರನ್ನೂ ಸಹ ಕಗ್ಗೊಲೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೂರಿನ ಒತ್ತಾಯ.
ಅಷ್ಟೇ ಅಲ್ಲದೆ ನಮ್ಮ ವಾಹಿನಿ ಒಟ್ಟಿಗೆ ಮಾತನಾಡಿ ಪಾಪಿ ಪಾಕಿಸ್ತಾನಕ್ಕೆ ಛೀಮಾರಿಯನ್ನ ಹಾಕಿದ್ರು.
ಕರ್ನಾಟಕ ಮತ್ತು ಇಂಡಿಯಾದಲ್ಲಿ ಮುಸ್ಲಿಮರ ದಾಳಿ ತುಂಬ ಆಗಿದೆ. ಇದರಲ್ಲಿ ಕುರಾನ್ ಓದಿಸ್ಬಿಟ್ಟು, ಕುರಾನ್ ಓದ್ದವ್ರಿಗೆ ಬಿಟ್ಬಿಟ್ಟು, ಕುರಾನ್ ಯಾರು ಓದ್ತಾ ಇಲ್ಲ, ಕುರಾನ್ಗೆ ಯಾರು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ, ಅವ್ರಿಗೆ ಗಂಡೆಟ್ಟಿ ಶೂಟ್ ಮಾಡ್ತಾ ಇದ್ದಾರೆ. ಇದು ಯಾವ ಸಂಸ್ಕೃತಿ ಅಂತ ಗೊತ್ತಾಗ್ತಾ ಇಲ್ಲ. ಕುರಾನಲ್ಲಿ ಏನು ಹೇಳಿದ್ದಾರೆ ಇದೆಲ್ಲ? ಎಲ್ಲ ಪಾಕಿಸ್ತಾನದಿಂದ ಬಂದು ಅವರು ಒಂದು ಇದು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ದೇಶದ್ದು ಬೆಲೆ ಏನಾಗಿದೆ ಮತ್ತೆ ಏನು ಇದು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತದೆ. ಕರ್ನಾಟಕದಿಂದ ಇಬ್ರು ಆಗಿದ್ದಾರೆ, ಅದು ದುಃಖದಾದ ಘಟನೆ. ಆ ಒಂದು ಹುಡುಗಿ ಅಂತೂ 15 ದಿನನೋ 20 ದಿವಸದಲ್ಲೋ ಏನೋ ಮದುವೆ ಆಗಿ ಈ ತರ ಆಗಿರೋದು ಇನ್ನೂ ದುಃಖದ ಘಟನೆ. ಆಮೇಲೆ ಒಂದು ಮಗು ಹತ್ರ ಏನ್ ಹೇಳ್ತಾರೆ ಅಂದ್ರೆ, ನೀನ್ ಹೋಗಿ ಮೋದಿ ಅವ್ರ ಹತ್ರ ಹೇಳು, ನಿಮ್ಮಪ್ಪನ ಸಾಯಿಸಿದ್ದಾರೆ, ಈ ಥರ ಕುರಾನ್ ಓದಿಲ್ಲ, ಅದಕ್ಕೆ ನಾವು ಹಿಂದೂ ಅವ್ರನ್ನ ಸಾಯಿಸ್ತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಏನು ಬೆಲೆ ಇದೆ? ಆದ್ರೆ ಇವತ್ತಿನ ನಿರ್ಧಾರ ಏನು ಅಂದ್ರೆ, ಒಂದು ನೀರು ನಿಲ್ಸಿದ್ದಾರೆ ಮತ್ತು 48 ಗಂಟೆಯಲ್ಲಿ ಪಾಕಿಸ್ತಾನದಲ್ಲಿ ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ನಮ್ಮ ದೇಶದಿಂದ ಹೊರಗಾಕಿದ್ದಾರೆ. ಇದು ಖುಷಿಯಾದ
ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಮೋಹನ್ ರೆಡ್ಡಿ ಸಹ ಉಪಸ್ಥಿತರಿದ್ದರು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.
Murdabad! Pakistan murdabad! Har Har Mahadev! Har Har Mahadev! Har Har Mahadev!